ನಮಸ್ಕಾರ ವೀಕ್ಷಕರೇ ಗೋಲ್ಡನ್ ರಥನ್ ವಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿ ಕಿದ್ದಲ್ಲಿ ಸ್ಕ್ರೀನಲ್ಲಿ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರ್ತವೆ ವೀಕ್ಷಕರೇ ಈ ವಾಟ್ಸಪ್ ಗೆ ಏನೂ ಇಲ್ಲ ಜಸ್ಟ್ ನಿಮ್ಮ ಗಾಡಿ ವ್ಯವಸ್ಥೆಯಲ್ಲಿ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ ಗೋಲ್ಡನ್ ರಥಿಕಲ್ ಯೂಟ್ಯೂಬ್ ಚಾನಲ್ ಶೇರ್ ಮಾಡಬಹುದು ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕನ್ ಕೂಡ ಒತ್ತಿ ಲೈಕನ್ ಓದಿರೋದ್ರಿಂದ ನಾವು ಯಾವುದೇ ಗಾಡಿ ಊಡೇಬಿಟ್ಟು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳಬಹುದು ವೀಕ್ಷಕರೇ ಹಾಗೇ ನೀವು ಗಾಡಿ ತೊಗೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಹೇಳಿ ಸರ್ ಸರ್ ನಮಸ್ತೆ ಹಾಂ ನಮಸ್ತೆ ಸರ್ ನಮಗೊಂದು ಗೂಡ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಶೀಲ್ಗ ಅಂತ ಮಹೇಂದ್ರ ಜೀತು ಹೌದು ಸರ್ ಏನೈತೆ ರೀ ಮಾಡಲು ಅದು ಎರಡು ಸಾವಿರದ ಇಪ್ಪತ್ತೊಂದು ಸರ್ ಇಪ್ಪತ್ತೊಂದು ಮಾಡೋದೈತೆ ರೀ ಹ್ಞೂ ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ ಸಿಂಗಲ್ ಓನರ್ ಓಕೆ ರನ್ನಿಂಗ್ ಎಷ್ಟೈತೆ ರೀ ಕಿಲೋಮೀಟರ್ ಅರವತ್ತು ಸಾವಿರ ಆಗಿತ್ತು ಸರ್ ಅರವತ್ತು ಸಾವಿರ ಓಡಿದ ಜನೇನ್ ರನ್ನಿಂಗ್ ಓಡೈತ್ರಿ ಮೆಟ್ರಿಯಲ್ ಚಲಿಯಲ್ಲಿ ಐತ್ರಿ ಹಾಂ ಇದೆ ಜನೇನ್ ರನ್ನಿಂಗ್ ಶೋರೂಮ್ ಕಂಡೀಷನ್ ಟೈರ್ ಕಂಡೀಷನ್ ಟಯರ್ ಎರಡು ಅದಾವೆ ಸರ್ ಸರ್ ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ಗಾಡಿ ಬಾಡಿ ಲೈನ್ ಅಪ್ ಅಲ್ಲಿ ಯಾವ ಥರ ಐತ್ರಿ ಸರ್ ಸರ್ ಗಾಡಿ ಬೌಡಿ ಮತ್ತು ಇಂಜಿನ್ ಕಂಡೀಷನ್ ಶೋರೂಮ್ ಕಂಡೀಷನ್ ಇದೆ ಸರ್ ಗಾಡಿ ಆಕ್ಸಿಡೆಂಟ್ ಆಗೋದು ರೀ ಪೇಂಟುಡ್ ಅಂತು ಕ್ರಾಶಸ್ ಕೆಲಸ ಸಣ್ಣ ತಮೇಲೆ ಕೆಲಸ ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ ಸರ್ ಆ ಥರ ಏನಿಲ್ಲ ಸರ್ ನಿಮ್ಮ ಕೈಯ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ಹಾಂ ಕ್ಲಿಯರ್ ಐತೆ ಸರ್ ನಮ್ಮ ಕೈಯ ಓಕೆ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಸಾಕ್ಷಿರಾ ಹಾಂ ಇಲ್ಲ ಸರ್ ಓಕೆ ಸರ್ ಸರ್ ಗಾಡಿ ಲೋನಲ್ಲಿರುವಂಥದ್ದು ಫುಲ್ ಕ್ಯಾಶ್ ಐತ್ರಿ ಫುಲ್ ಕ್ಯಾಶ್ ಐತೆ ಸರ್ ಓಕೆ ಟ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ಉಂಟಾ ಡೀಸೆಲ್ ಉಂಟಾ ಡಿಸೇಲ್ ಇತ್ತು ಸರ್ ಏನು ಬರ್ತೈತೆ ರೀ ಮೇಲೇಜ್ ಎಲ್ಲ ಮೈಲೇಜ್ ಎಲ್ಲ ಇಪ್ಪತ್ತರ ಮೇಲೆ ಬರ್ತದೆ ಸರ್ ಓಕೆ ಎಷ್ಟು ಸ್ಪೀಡ್ ಬರ್ತೈತೆ ರೀ ತೊಟ್ಟಿ ಇದು ಏಳು ಫೂಟ್ ಪ್ಲಸ್ ಬರ್ತೈತೆ ರೀ ಏಳು ಫುಟ್ ಪಟ್ಟು ಬರ್ತೈತೆ ರೀ ಹ್ಞೂ ರೀ ಓಕೆ ಸರ್ ಏನಾರ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ ಎಫ್ ಸಿ ಇನ್ಶೂರೆನ್ಸ್ ಕೂಡ ಆತ ಹೇಳ್ತಾನೆ ಇಟ್ಟಿದ್ದೀರಾ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ತುಂಬಿ ಈಗ ಎರಡು ದಿವಸ ಆಯ್ತು ಸರ್ ಓಕೆ ಪಾರ್ಚಿಂಗ್ ಗಾಡಿ ಗಾಡಿ ರೀ ಅವ್ರ ಹೆಸರ್ಲೆ ಪಾರ್ಚಿಂಗ್ ಮಾಡಿ ಕೊಡ್ತೇವೆ ಸರ್ ಹೌದ್ರಿ ಇವಾಗ ಪಾಸಿಂಗ್ ಲ್ಯಾಬ್ಸ್ ಆಗೈತೆ ರೀ ಎಫ್ ಸಿ ಕೂಡ ನೀವು ಪ್ರೆಸ್ ಮಾಡಿ ಕೊಡ್ತೀನಿ ಗಾಡಿ ತೊಗೊಂಡವ್ರಿಗೆ ಹ್ಞೂ ಸರ್ ಓಕೆ ರೀ ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು ಸರ್ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಹೇಳತ್ತವ್ರಿ ಹಾಂ ನಿಮ್ಮ ಚಾನಲಿಂದ ಬಂದರೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಐತೆ ಸರ್ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಹಾಳಾಗತ್ತ ನಮ್ಮ ಕಡೆಯಿಂದ ಬಂದ್ರೆ ಎರಡು ಲಕ್ಷದ ಎಂಬತ್ತು ಸಾವಿರ ಗಾಡಿ ಕೊಡ್ತೀರಿ ಹದಿನೈದು ಸಾವಿರ ರೂಪಾಯಿ ಹೆಸರು ಮಾಡಿದ್ರು ಕೂಡ ಹ್ಞೂ ಸರ್ ಓಕೆ ಅದೇನು ಫೈನಲ್ ರೇಟ್ ಆಗುತ್ತಾ ಎರಡು ಎಂಬತ್ತು ಏನು ಹತ್ತಿರ ಬಂದರೆ ಅದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ಆಂಟೇಬಲ್ ಒಂದು ಎರಡು ಮೂರು ಸಾವಿರ ರೂಪಾಯಿ ಅಷ್ಟು ಕಡಿಮೆ ಆಗುತ್ತೆ ಸರ್ ಓಕೆ ಸರ್ ಗಾರ್ಡನ್ ಅಂತ ಲೊಕೇಶನು ಬೆಳಗಾವಿ ಸರ್ ಓಕೆ ಬೆಳಗಾವಿ ಟೌನ್ ಅಲ್ಲಿ ಹಾಂ ಸರ್ ಬೆಳಗಾವಿ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಏನಿದೆ ಐತೆ ಸರ್ ಅಪ್ಡೇಟ್ ಮಾಡಿರ್ತೇನೆ ರೀ ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೂಡ ಪ್ರಯತ್ನ ಮಾಡಿ ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್